d boss ಬಣ್ಣದ ಲೋಕಕ್ಕೆ ಎಂಟ್ರಿ ಕೊಡದೇ ಇರ್ತಿದ್ರೆ ಏನಾಗ್ತಿದ್ರು ಗೊತ್ತಾ? ಈ ಒಂದು ಪ್ರಶ್ನೆ ಪ್ರತಿಯೊಬ್ಬ ಡಿ ಫ್ಯಾನ್ಸ್ ನ ಮನದಲ್ಲಿ ಮೂಡಿರ್ಬೋದು. ಇದಕ್ಕೆ ಸ್ವತಃ d boss ಅವರೇ ಉತ್ತರ ಕೊಟ್ಟಿದ್ದಾರೆ. ಅಷ್ಟಕ್ಕೂ d boss big screen ನಲ್ಲಿ ಕಾಣಿಸಿಕೊಳ್ಳದೆ ಇರ್ತಿದ್ರೆ ಏನಾಗ್ತಿದ್ರು ಗೊತ್ತಾ? ಬಾಲ್ಯದಿಂದಲೂ ಪ್ರಾಣಿ ಪಕ್ಷಿಗಳ ಬಗ್ಗೆ ಅತೀವ ಪ್ರೀತಿ ಹೊಂದಿರೋ d boss ಅವಾಗ್ಲೇ ಬಾತುಕೋಳಿ, ಲವ್ ಬರ್ಡ್ಸ್, ಮೊಲ, ಪಾರಿವಾಳಗಳನ್ನು ಸಾಕಿದ್ರಂತೆ. ಹಾಗೆ ಬಾಲ್ಯದ 75% ಲೈಫ್ ಅನ್ನು ಕಳೆದದ್ದು ಝೂನಲ್ಲೇ. ಅಷ್ಟೇ ಅಲ್ಲದೆ ಆ ಕಾಲದಲ್ಲಿ ಝೂನ ಮೆಂಬರ್ ಕೂಡ ಆಗಿದ್ರು d boss. ಹಾಗಾಗಿ ಅನೇಕ ಪ್ರಾಣಿಗಳನ್ನು ವಾಕ್ ಮಾಡಿಸೋದು, ಆನೆಗೂಡು ಕ್ಲೀನ್ ಮಾಡೋದು, ಆನೆಗಳನ್ನು ತೊಳೆಯೋದು ಸೇರಿದಂತೆ ಇನ್ನಿತರ ಕೆಲಸಗಳನ್ನು ಮಾಡ್ತಾ ಇದ್ರು. ಹೀಗಂತ ನಾವು ಹೇಳ್ತಾ ಇಲ್ಲ, ಸ್ವತಃ d boss ಅವರೇ ರಿವೀಲ್ ಮಾಡಿದ್ದಾರೆ. ಅಷ್ಟಕ್ಕೂ ಇದಕ್ಕೆಲ್ಲ ಸ್ಫೂರ್ತಿ ಯಾರು ಗೊತ್ತಾ? ಅಂದು ಪುಂಡಲಿಕ ಅನ್ನೋರು ಝೂನಲ್ಲಿ ಕೆಲಸ ಮಾಡ್ತಾ ಇದ್ರು. ಈ ವೇಳೆ d boss ಕೂಡ ಅಲ್ಲಿಗೆ ಹೋಗ್ತಿದ್ರು. ಹೋಗಿ ಸುಮ್ನೆ ಪುಂಡಲಿಕ ಅವರ ಪಕ್ಕದಲ್ಲಿ ನಿಂತ್ಕೊಳ್ತಿದ್ರಂತೆ. ಮುಖ್ಯವಾಗಿ ಅಲ್ಲಿನ ಎಲ್ಲಾ ಪ್ರಾಣಿಗಳು ಕೂಡ ಪುಂಡಲಿಕ ಅವರ ಮಾತು ಕೇಳ್ತಿತ್ತು. ಕೆಲವೊಮ್ಮೆ ಅವರು ಡಿ ಬಾಸ್ಗೆ ಹುಲಿ ಮರಿಗಳನ್ನು ವಾಕ್ ಮಾಡಿಸೋಕೆ ಕೊಡ್ತಾ ಇದ್ರು. ಇವರ ಸ್ಟೈಲ್ ನೋಡಿದ ಡಿ ಬಾಸ್ಗೆ ಪ್ರಾಣಿಗಳ ಬಗೆಗೆ ಆಸಕ್ತಿ ಮತ್ತಷ್ಟೇ ಹೆಚ್ಚಾಗುವಂತೆ ಮಾಡಿತು. ಹೀಗಾಗಿ ನಾನು ಕೂಡ ಝೂನಲ್ಲಿ ಕೆಲಸ ಮಾಡಬೇಕು, ಹಾಗೆ ಪ್ರಾಣಿಗಳನ್ನು ನೋಡ್ತಾ ಕಾಲ ಕಳಿಬೋದು ಅಂತ ನಿರ್ಧಾರ ಮಾಡಿದ್ರಂತೆ d boss.
ಈ ಮಾಹಿತಿ ನಿಮಗೆ ಇಷ್ಟ ಆದರೆ coastal Kannada ಪೇಜ್ಗೆ ವಿಸಿಟ್ ಮಾಡಿ, ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ.